ಕಳೆದ ಶುಕ್ರವಾರ Madikeri ಯ ಶ್ರೀ ಕೋಟೆ ಮಾರಿಯಮ್ಮ ದೇಗುಲಕ್ಕೆ ಕನ್ನ ಹಾಕಿ ನಗದು ಮತ್ತು ಚಿನ್ನಾಭರಣ ಎಗರಿಸಿದ ಇಬ್ಬರು ಆರೋಪಿತರನ್ನು ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತರನ್ನು ಅಸ್ಸಾಂ ಮೂಲದ ಅಲ್ತಾಫ್ ಅಲಿ ಮತ್ತು ಮಿರ್ ಹುಸೇನ್ ಎಂದು ಗುರುತಿಸಲಾಗಿದೆ. ಇವರು ಮೂರ್ನಾಡಿನ ಬೆಳೆಗಾರ ತೆಕ್ಕಡೆ ಪ್ರಸಾದ್ ಎಂಬುವರ ಲೈನ್ ಮನೆಯಲ್ಲಿ ವಾಸವಿದ್ದು ದುಷ್ಕೃತ್ಯ ನಡೆಸಿದ್ದಾರೆ ಎಂದು ಜಿಲ್ಲಾ ಎಸ್ಪಿ ಕೆ ರಾಮರಾಜನ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಆರೋಪಿತರ ಪೈಕಿ ಅಲ್ತಾಫ್ ಅಲಿ ಕಳೆದ ಹತ್ತು ವರ್ಷಗಳಿಂದ ಕೊಡಗಿನಲ್ಲಿದ್ದ. ಇನ್ನೊಬ್ಬ ಆರೋಪಿತ ಮಿರ್ ಹುಸೇನ್ ಕೃತ್ಯಕ್ಕೂ ಮೂರು ದಿನಗಳ ಹಿಂದೆ ಅಸ್ಸಾಂನಿಂದ ಮೂರ್ನಾಡಿಗೆ ಬಂದಿದ್ದ. ಇಬ್ಬರು ಸೇರಿ ಕಳ್ಳತನಕ್ಕೆ ಸ್ಕೆಚ್ ಹಾಕಿದ್ದು, ಅದರಂತೆ ಆಗಸ್ಟ್ ಹದಿನಾರರ ಮಧ್ಯರಾತ್ರಿ ಒಂದು ಗಂಟೆಯಿಂದ ಮೂರು ಗಂಟೆ ಒಳಗೆ ಮಾರಿಯಮ್ಮ ದೇಗುಲಕ್ಕೆ ಕನ್ನ ಹಾಕಿದ್ದಾರೆ ಎಂದು ಎಸ್ಪಿ ಮಾಹಿತಿ ನೀಡಿದರು. ಕಳ್ಳತನಕ್ಕೂ ಮುಂಚಿತವಾಗಿ ದೇವಾಲಯದ ಆವರಣದಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾಗಳನ್ನು ತಿರುಗಿಸಲಾಗಿತ್ತು. ದೇವಾಲಯದ ಮುಂಬಾಗಿಲಿನಿಂದ ಒಳ ಪ್ರವೇಶಿಸಿರುವ ದುಷ್ಕರ್ಮಿಗಳು ಹುಂಡಿಯನ್ನು ಎಗರಿಸಿ ಬಳಿಕ ಗರ್ಭಗುಡಿಯ ಬಾಗಿಲು ಮುರಿದು ದೇವಿಯ ಹಣೆಯಲ್ಲಿದ್ದ ಮೂರು ಗ್ರಾಂ ದೃಷ್ಟಿ ಬೆಳ್ಳಿಯ ಕಿರೀಟಗಳನ್ನು ಹೊತ್ತೊಯ್ದಿದ್ದರು. ಈ ಬಗ್ಗೆ ಸುತ್ತಮುತ್ತಲ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿದಾಗ ಕಳ್ಳರ ಜಾಡು ಗೊತ್ತಾಗಿದೆ.
ನಮ್ಮ ಪೊಲೀಸರು ಅವಾಗಲಿಂದ ಅವತ್ತಿನ ದಿವಸ ಹದಿನಾರನೇ ತಾರೀಕಿನಿಂದ ಎರ್ಲಿ ಮಾರ್ನಿಂಗ್ಲಿಂದ C C T V footage collect ಮಾಡೋದು ಮತ್ತು ಅದರ್ ಟೆಕ್ನಿಕಲ್ ಎವಿಡೆನ್ಸ್ ಇದೆಲ್ಲ ನೋಡಿಕೊಂಡು ಸೊ ಕಂಪ್ಲೀಟಾಗಿ ಚೇಸ್ ಮಾಡಿ ಅವರು ಹೋಗಿರುವ ಬಂದಿರೋ ದಾರಿ ಎಲ್ಲ ಚೇಸ್ ಮಾಡಿಕೊಂಡು ಹೋಗಿ ಸೊ ಇಪ್ಪತ್ತೆರಡನೇ ತಾರೀಕು ನಿನ್ನೆ ನಿನ್ನೆ ಅಕ್ಯೂಸ್ಡ್ಗಳನ್ನು ಹಿಡಿದಿದ್ದಾರೆ. ಅದರಲ್ಲಿ ಎರಡು ಅಕ್ಯೂಸ್ಡ್ ಅಲ್ತಾಫ್ ಅಲಿ ಮತ್ತು ಮೆಗರ್ ಹುಸೇನ್ ಅಂದರೆ ಇಬ್ಬರು ಇಬ್ಬರು ಕೂಡ ಅಸ್ಸಾಂ ನೇಟಿವ್ದವರು. ಇವರು ನಮ್ಮ ಮೂರ್ನಾಡಲ್ಲಿ ತೆಕ್ಕಡೆ ಪ್ರಸಾ ಪ್ರಸನ್ನ ಎಂಬುವರು ಮನೆಯಲ್ಲಿ, ತೋಟದ ಮನೆಯಲ್ಲಿ, ಲೈನ್ ಮನೆಯಲ್ಲಿ ವಾಸ ಇರ್ತಾರೆ. ಸೊ ಇದರಲ್ಲಿ ಒಬ್ಬ ತಪ್ಸ್ಕೊಂಡು ಹೋಗೋದಕ್ಕೆ ಅಟೆಂಪ್ಟ್ ಮಾಡಿದ. ಅವನು ಹದಿಮೂರನೇ ತಾರೀಕು ಬಂದು ಮೂರು ದಿವಸದಲ್ಲಿ ಪ್ಲಾನ್ ಮಾಡಿಕೊಂಡು ಈ ದೇವಸ್ಥಾನದ ಕಳ್ತನವನ್ನು ಮಾಡಿದ್ದಾನೆ.
ಖಚಿತ ಮಾಹಿತಿಯ ಮೇರೆಗೆ ಕಾರ್ಯಾಚರಣೆ ನಡೆಸಿದ ಪೊಲೀಸರ ತಂಡವು ಮೂರ್ನಾಡಿನಲ್ಲಿ ಖದೀಮರನ್ನು ಸೆರೆ ಹಿಡಿದಿದ್ದಾರೆ. ಹುಂಡಿಯಲ್ಲಿ ಸಿಕ್ಕ ತೊಂಬತ್ತೈದು ಸಾವಿರದ ಐನೂರ ಒಂದು ರೂಪಾಯಿ ನಗದನ್ನು ಆರೋಪಿತರು ಬ್ಯಾಂಕಿನಲ್ಲಿ ಡಿಪಾಸಿಟ್ ಇಟ್ಟಿದ್ದರು. ಈ ನಗದು ಸೇರಿದಂತೆ ನೂರ ಹನ್ನೊಂದು ಗ್ರಾಂ ತೂಕದ ಬೆಳ್ಳಿಯ ಕಿರೀಟ, ಹುಂಡಿಯಲ್ಲಿದ್ದ ಮೂರು ಗ್ರಾಂ ಚಿನ್ನಾಭರಣವನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಎಸ್ಪಿ ಮಾಹಿತಿ ನೀಡಿದರು.
ಸೊ ದೇವಸ್ಥಾನದಲ್ಲಿ ಕಳ್ತನ ಆಗಿರೋದು ಇಲ್ಲಿ ಈಗ ನಮ್ಮ ರಿಕವರಿ ಆಗಿರೋದು ಆಲ್ಮೋಸ್ಟ್ ಪ್ರಾಪರ್ಟಿ ಇಂಟ್ಯಾಕ್ಟ್ ರಿಕವರಿ ಆಯಿತು. ಉಂಡಿಯಲ್ಲಿ ಸುಮಾರು ತೊಂಬತ್ತೈದು ಸಾವಿರದ ಐನೂರ ಒಂದು ರೂಪಾಯಿ ಇತ್ತು. ಅದು ಅವನು ತೊಗೊಂಡು ಬ್ಯಾಂಕ್ ಡೆಪಾಸಿಟ್ ಮಾಡಿ ಟ್ರಾನ್ಸ್ಫರ್ ಮಾಡಿದನು, ಅದು ನಾವು ರಿಕವರಿ ಮಾಡಿದ್ವಿ. ಮೂರು ಗ್ರಾಮ್ ಚಿನ್ನ ಮತ್ತು ನೂರ ಹನ್ನೊಂದು ಗ್ರಾಮ್ ಬೆಳ್ಳಿಯ ಕ್ರೀಡಾ ಒಂದು ಸಿಕ್ಕಿತು ಮತ್ತು ಐವತ್ತೊಂಬತ್ತು ಗ್ರಾಮ್ ಹುಂಡಿಯಲ್ಲಿ ಹಾಕಿರುವ ಬೆಳ್ಳಿ ಕೂಡ ನಮಗೆ ಸಿಕ್ಕಿದೆ. ಪ್ರಾಪರ್ಟಿ ಇಂಟ್ಯಾಕ್ಟ್ ರಿಕವರಿ ಆಗಿದೆ. ಸೊ ಪೊಲೀಸರು ರಾಜು, ನಮ್ಮ Madikeri P S I Lokesh ಅವರು ಮತ್ತು ಡಿ ಎಸ್ ಪಿ ಮತ್ತು ಅಡಿಷನಲ್ ಎಸ್ ಪಿ ಪ್ರತಿಯೊಬ್ಬರು ಕೂಡ ಈ ಕೇಸಲ್ಲಿ ಒಂದು ದೇವಸ್ಥಾನದಲ್ಲಿ ಆಗಿರೋದನ್ನು ಇಮಿಡಿಯೇಟ್ಲಿ ಹಿಡಿಯಬೇಕಂದ್ರೆ ಸ್ವಲ್ಪ ಎಫರ್ಟ್ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಅನೂಪ್ ಅವರು ಕೂಡ ಅವಾಗ ಇನ್ಚಾರ್ಜ್ ಇದ್ದರು. ತಕ್ಷಣ ಅಟೆಂಡ್ ಮಾಡಿ ಪ್ರತಿಯೊಂದಲ್ಲಿ ಎಫರ್ಟ್ ಚೆನ್ನಾಗಿ ಆಗಿದೆ.
ಅಸ್ಸಾಂನಿಂದ ಕೊಡಗಿಗೆ ಬಂದು ದುಡಿಯುತ್ತಿರುವ ಕಾರ್ಮಿಕರ ದಾಖಲಾತಿಗಳನ್ನು ಪಡೆದುಕೊಳ್ಳುವಂತೆ ಪದೇ ಪದೇ ಮನವಿ ಮಾಡುತ್ತಿದ್ದರು. ಕೆಲವರು ಈ ಬಗ್ಗೆ ಆಸಕ್ತಿ ವಹಿಸುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಇಂತಹ ಅಪರಾಧ ಕೃತ್ಯಗಳ ಸಂದರ್ಭ ಆಯಾ ತೋಟದ ಮಾಲೀಕರನ್ನು ಹೊಣೆ ಮಾಡಲಾಗುವುದು. ಆರೋಪಿತರಿಗೆ ಆಶ್ರಯ ಮತ್ತು ಸಾಕ್ಷ್ಯಾಧಾರ ನಾಶಪಡಿಸಲು ಯತ್ನಿಸಿದ ಬಗ್ಗೆ ಮಾಲೀಕರನ್ನು ಪ್ರಕರಣದಲ್ಲಿ ಸೇರಿಸಲಾಗುವುದು ಎಂದು ಎಸ್ಪಿ ಎಚ್ಚರಿಕೆ ನೀಡಿದರು. ಎಸ್ಪಿ ಮಾರ್ಗದರ್ಶನದಲ್ಲಿ ನಡೆದ ಈ ಕಾರ್ಯಾಚರಣೆಯಲ್ಲಿ ಡಿವೈಎಸ್ಪಿ ಮಹೇಶ್ ಕುಮಾರ್, ಪಿಎಸ್ಐ ರಾಜು, ಅನೂಪ್ ಮಾದಪ್ಪ, ಲೋಕೇಶ್ ಮತ್ತಿತರ ಸಿಬ್ಬಂದಿಗಳ ತಂಡದ ಶ್ರಮ ಶ್ಲಾಘನೀಯ ಎಂದು ಎಸ್ಪಿ ಹೇಳಿದರು.